Welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಸೊ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮಾತ್ರ ಆಗಿದ್ದು, ಇದರಲ್ಲಿ ಪ್ರಶ್ನೆಗಳನ್ನು ನೋಡಿ ನೀವು ಉತ್ತರಗಳು ಹೇಗೆ ಬರೆಯಬಹುದು ಅಂತ ಅಷ್ಟೇ ನೋಡ್ಕೊಳ್ರಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇದೇ ಥರದ ಒಂದು ಪ್ರಶ್ನೆಗಳು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಯಾವ್ದು ಬರ್ಬೋದು ಅಂತ ಹುಡುಕಿ ತಯಾರಿಯನ್ನು ನಡೆಸ್ತೀರಾ ಅಂತ ಹೇಳ್ತಾ, ಸೊ ಈ ಒಂದು ಮಾದರಿ ಕೀ ಪ್ರಶ್ನೆ ಪತ್ರಿಕೆ ಕೀ ಉತ್ತರವನ್ನು ನೀಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಯಾರು ಇದ್ರವರೆಗೆ ಸಬ್ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬನ್ನಿ ನೋಡೋಣ ಈಗ ಈ ಒಂದು ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಸೊ ಸ್ಟೂಡೆಂಟ್ಸ್, ಇದು ಈ ಒಂದು ಪ್ರಶ್ನೆ ಪತ್ರಿಕೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು ಒಂದು ಬೇರೆ ರೀತಿಯ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದೆ. ಇದು ಇಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಎಲ್ಲವನ್ನೂ ಸಹ ಒಟ್ಟಿಗೆ ಕೊಟ್ಟಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ. ಸೊ ಇದನ್ನು ಇಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ನೀವು ನೋಡಿ ಆ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅನ್ನೋದನ್ನ ಅಷ್ಟೇ ನೀವು ಇಲ್ಲಿ ಪ್ರಾಕ್ಟೀಸನ್ನು ಮಾಡ್ಬೋದು. ನೋಡ್ತಾ ಹೋಗೋಣ ಈಗ ಈ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತೇಳಿ. ಮೊದಲಿಗೆ ಮಕರಂದ ಮತ್ತು ಪರಾಗವನ್ನು ಸಂಗ್ರಹಿಸಲು ಜೇನುಹುಳುಗಳಿಗೆ ದೊರಕುವ ಹೂವುಗಳನ್ನು ಡ್ಯಾಶ್ ಎನ್ನುವರು ಅಂತ ಇದೆ. ಇಲ್ಲಿ ಆಕ್ಚುಲಿ ಮಕರಂದ ಮತ್ತು ಪರಾಗರೇಣುವನ್ನು ಸಂಗ್ರಹಿಸಲು ಜೇನುಹುಳುಗಳಿಗೆ ದೊರಕುವ ಹೂವುಗಳನ್ನು ಅಂತ ಕೇಳಿದರೆ, ಸೊ ಹಾಗಾಗಿ ಆ ಹೂಗಳನ್ನು ಇಲ್ಲಿ ಸಸ್ಯ ಸಂಪತ್ತು ಅಂತ ಹೇಳ್ತಾರೆ. ಹಾಗಾಗಿ ಆಪ್ಷನ್ ಎ ಅಂತಕ್ಕಂತಹ ಉತ್ತರ ಸರಿಯಾಗಿದೆ. ಸಸ್ಯ ಸಂಪತ್ತು ಅನ್ನೋದು ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ. ಸಾರಿ, ಆಪ್ಷನ್ ಬಿ. ನೆಕ್ಸ್ಟು, ಕಾಯಿಲೆಯಿಂದ ದೇಹದ ಸೋಂಕನ್ನು ನಿವಾರಿಸಿ ದೇಹವನ್ನು ರಕ್ಷಣೆಗೊಳಿಸುವ ಕ್ರಿಯೆಯನ್ನು ಡ್ಯಾಶ್ ಎನ್ನುವರು ಅಂತ ಇದೆ. ಸೊ ಇದು ಪ್ರತಿರಕ್ಷಣೆ ಅಂತಕ್ಕಂಥದ್ದು ಇದಕ್ಕೆ ಉತ್ತರ ಆಗಿರ್ತಕ್ಕಂಥದ್ದು, ಪ್ರತಿರಕ್ಷಣೆ ಅಂತಕ್ಕಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡೋಣ, ಒಂದೇ ನಿಮಿಷ. ಸೊ ಹಿತ್ತಾಳೆಯ ಮಾಧ್ಯಮದಲ್ಲಿ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ನ ಶಬ್ದದ ಜವ ಅಂತ ಇದೆ. ಸೊ ಹಿತ್ತಾಳೆ ಮಾಧ್ಯಮದಲ್ಲಿ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶಬ್ದದ ಜವ ನಾಲ್ಕು ಸಾವಿರದ ಏಳ್ನೂರು ಡಿಗ್ರಿ ಅಲ್ಲ, ಇದು ಆ್ಯಕ್ಚುಲಿ ನಾಲ್ಕು ಸಾವಿರದ ಏಳ್ನೂರು ಮೀಟರ್ ಪರ್ ಸೆಕೆಂಡ್ ಇರಬೇಕು, ಇಲ್ಲೇನೋ ಮಿಸ್ಟೇಕ್ ಆಗಿದೆ. ಈ ಕೆಳಗಿನವುಗಳಲ್ಲಿ ಜಡ ಜಡತ್ವದ ಬಗೆ ಯಾವುದು ಅಂತ ಇದೆ. ಸೊ ಸ್ಥಿರ ಜಡತ್ವ, ನೇರ ಜಡತ್ವ, ಚಲನೆ ಜಡತ್ವ ಎಲ್ಲವೂ ಸಹ ಆಗ್ತವೆ. ಓಡೋಮೀಟರ್ ಏನನ್ನು ಅಳೆಯುತ್ತದೆ? ಸೊ ಓಡೋಮೀಟರ್ ಇಲ್ಲಿ ವಾಹನದ ತೂಕ ತಪ್ಪು, ವಾಹನದ ವೇಗ ಅಲ್ಲ, ವಾಹನಗಳ ಸಂಖ್ಯೆ ಅಲ್ಲ, ವಾಹನವು ಕ್ರಮಿಸಿದ ದೂರವನ್ನು ಅದು ಅಳತೆ ಮಾಡ್ತದೆ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ ಯಾವುದು ಅಂತ ಇದೆ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ ಅನುಲೇಪಕ ಅಂಗಾಂಶ.
ನೆಕ್ಸ್ಟ್, ಜೀವಶ ಜೀವಕೋಶದ ಶಕ್ತಿಯ ಕೇಂದ್ರ ಯಾವುದು? ಜೀವಕೋಶದ ಶಕ್ತಿಯ ಕೇಂದ್ರ ಮೈಟೋಕಾಂಡ್ರಿಯಾ ಅಂತಕ್ಕಂಥದ್ದು ಜೀವಕೋಶದ ಶಕ್ತಿಯ ಕೇಂದ್ರ ಆಗಿದೆ. ಸೊ ನೆಕ್ಸ್ಟು, ಮೊಸರಿನಿಂದ ಬೆಣ್ಣೆಯನ್ನು ಬೇರ್ಪಡಿಸುವ ವಿಧಾನ ಯಾವುದು ಅಂದರೆ ಸೆಂಟ್ರಿಫ್ಯೂಜೀಕರಣ ಅಂತಕ್ಕಂಥದ್ದು ವಿಧಾನ. ನೆಕ್ಸ್ಟ್, ಶಬ್ದ ಎಂದರೇನು ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಒಂದೇ ನಿಮಿಷ. ಎಸ್, ಇಲ್ಲಿ ಒಂಬತ್ತನೇ ಪ್ರಶ್ನೆ, ಶಬ್ದ ಎಂದರೇನು ಅಂತ ಇದೆ. ಸೊ ನೋಡೋಣ, ಇಲ್ಲಿ ಶಬ್ದ ಎಂದರೆ ವಸ್ತುಗಳ ಕಂಪನವನ್ನು ಶಬ್ದ ಎನ್ನುವರು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್, ಪರಮಾಣುವಿನಲ್ಲಿರುವ ಮೂರು ಉಪಪರಮಾಣೀಯಗಳನ್ನು ಹೆಸರಿಸಿ ಅಂತ ಇದೆ. ಸೊ ಪರಮಾಣುಗಳಲ್ಲಿರುವ ಮೂರು ಉಪಪರಮಾಣುಗಳಂದ್ರೆ ಪ್ರೋಟಾನ್, ಎಲೆಕ್ಟ್ರಾನ್ ಮತ್ತು ನ್ಯೂಟ್ರಾನ್ಗಳು ಆಗಿದ್ದಾವೆ. ಯಾವ ಸಂದರ್ಭದಲ್ಲಿ ಒಂದು ಕಾಯದ ವೇಗ ಮತ್ತು ಸರಾಸರಿ ಜವ ಒಂದೇ ಆಗಿರುತ್ತದೆ ಅಂತ ಇದೆ. ಸೊ ಇಲ್ಲಿ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸುವಾಗ ಸರಾಸರಿ ವೇಗಕ್ಕಿಂತ ಸರಾಸರಿ ಜವ ಎರಡೂ ಸಹ ಸಮನಾಗಿರ್ತವೆ. ಸೊ ನೆಕ್ಸ್ಟು, ದ್ಯುತಿ ಸಂಶ್ಲೇಷಣೆ ನಡೆಸುವ ಒಂದು ಏಕಕೋಶೀಯ ಪ್ರೊಕ್ಯಾರಿಯೋಟ್ ಜೀವಿಯನ್ನು ಯಾವ ಸಾಮ್ರಾಜ್ಯಕ್ಕೆ ಸೇರಿಸುವಿರಿ ಅಂತ ಇದೆ. ಸೊ ಪ್ರೊಟಿಸ್ಟಾ ಸಾಮ್ರಾಜ್ಯಕ್ಕೆ ಇದು ಸೇರ್ತದೆ. ಗುರುತ್ವ ವೇಗೋತ್ಕರ್ಷ ಎಂದರೇನು ಅಂತ ಇದೆ. ಸೊ ಗುರುತ್ವ ವೇಗೋತ್ಕರ್ಷ ಅಂದರೆ ಸ್ವತಂತ್ರ ಪತನಕ್ಕೆ ಒಳಪಟ್ಟು ವಸ್ತುವು ಭೂಮಿಯ ಗುರುತ್ವ ಬಲದಿಂದ ಭೂಮಿಯ ಕಡೆಗೆ ಚಲಿಸುವ ಕ್ರಿಯೆಯನ್ನ ಗುರುತ್ವ ವೇಗೋತ್ಕರ್ಷ ಅಂತೇಳಿ ಕರೆಯಲಾಗ್ತದೆ. ಸೊ ನೆಕ್ಸ್ಟ್, ಭೂಮಿ ಮತ್ತು ಅದರ ಮೇಲ್ಮೈ ಮೇಲಿನ ವಸ್ತುವಿನ ನಡುವಿನ ಗುರುತ್ವಾಕರ್ಷಣೆ ಬಲದ ಪರಿಣಾಮ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳಿದರೆ ಆ ಸೂತ್ರ F is equal to G into M into M divided by R square ಅಂತಕ್ಕಂಥದ್ದು ಆ ಸೂತ್ರ ಆಗಿದೆ. ಗಿಟಾರ್ ಅಥವಾ ಕಾರಿನ ಹಾರ್ನ್ ಇವುಗಳಲ್ಲಿ ಯಾವುದು ಹೆಚ್ಚಿನ ಸ್ಥಾಯಿಗಳನ್ನು ಹೊಂದಿದೆ ಅಂತ ಇದೆ. ಸೊ ಕಾರಿನ ಹಾರನ್ಗಿಂತ ಗಿಟಾರ್ ಹೆಚ್ಚಿನ ಸ್ಥಾಯಿಯನ್ನು ಹೊಂದಿದೆ, ಏಕೆಂದರೆ ಗಿಟಾರ್ನ ಕಂಪನ ಆವೃತ್ತಿ ಹೆಚ್ಚಾಗಿರುತ್ತದೆ, ಆದ್ದರಿಂದ ಅದು ಹೆಚ್ಚು ಸ್ಥಾಯಿಯನ್ನು ಹೊಂದಿದೆ. ಮಾರುತಗಳು ಹೇಗೆ ಉಂಟಾಗುತ್ತವೆ ಅಂತಂದರೆ ಭೂಮಿ ಮತ್ತು ಜಲಮೂಲಗಳ ಮೇಲಿನ ಗಾಳಿಯ ಅಸಮ ಕಾಯಿಸುವಿಕೆಯ ತಾಪಮಾನದಿಂದ ಮಾರುತಗಳು ಉಂಟಾಗುತ್ತವೆ. ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಕೆಳಗಿನ ತಾಪಗಳನ್ನು ಸೆಲ್ಸಿಯಸ್ಗೆ ಪರಿವರ್ತಿಸಿ ಅಂತ ಕೇಳಿದರೆ ಇನ್ನೂರ ತೊಂಬತ್ಮೂರು ಕೆಲ್ವಿನ್ನು, ನಾನ್ನೂರ ಎಪ್ಪತ್ತು ಕೆಲ್ವಿನ್ನು. ಸೊ ಅವೆರಡನ್ನೂ ಸಹ ಇಲ್ಲಿ ಪರಿವರ್ತಿಸಿದ್ರೆ ಇನ್ನೂರ ತೊಂಬತ್ಮೂರು ಕೆಲ್ವಿನಲ್ಲಿ ಇನ್ನೂರ ಎಪ್ಪತ್ಮೂರನ್ನ ಕಳೀಬೇಕು, ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ನಾನ್ನೂರ ಎಪ್ಪತ್ತು ಕೆಲ್ವಿನಲ್ಲಿ ಇನ್ನೂರ ಎಪ್ಪತ್ಮೂರನ್ನ ಕಳೆದ್ರೆ ನೂರ ತೊಂಬತ್ತೇಳು ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಇದು ಕೆಲ್ವಿನನ್ನ ಸೆಲ್ಸಿಯಸ್ಗೆ ಪರಿವರ್ತನೆ ಮಾಡ್ಬೇಕಾದ್ರೆ ಇನ್ನೂರ ಎಪ್ಪತ್ಮೂರನ್ನ ಕಳಿಬೇಕು. ಅದೇ ಸೆಲ್ಸಿಯಸ್ನ ಕೆಲ್ವಿನ್ಗೆ ಪರಿವರ್ತನೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಅದನ್ನ ಇನ್ನೂರ ಎಪ್ಪತ್ಮೂರನ್ನ ಕೂಡಿಸ್ಬೇಕಾಗ್ತದೆ.
ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕೆಳಗಿನವುಗಳನ್ನು ಬೇರ್ಪಡಿಸುವ ಯಾವ ತಂತ್ರಗಳನ್ನು ಬೇರ್ಪಡಿಸುವ ಯಾವ ತಂತ್ರಗಳನ್ನು ಬಳಸುವಿರಿ ಅಂತ ಇದೆ. ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣದಿಂದ ಸೋಡಿಯಂ ಕ್ಲೋರೈಡ್ ಮತ್ತು ಹೂಗಳಿಂದ ಪಡೆದ ಸಾರದಲ್ಲಿರುವ ವಿವಿಧ ವರ್ಣಗಳು ಅಂತ ಇದೆ. ಸೊ ಈಗ ನೋಡೋಣ, ಮೊದಲನೇದಕ್ಕೆ ಆವೀಕರಣ, ಎರಡನೇದಕ್ಕೆ ವರ್ಣರೇಖನಾ ತಂತ್ರವನ್ನು ಬಳಸಲಾಗ್ತದೆ. ಇದಕ್ಕೆ ಆವೀಕರಣ ಮತ್ತು ವರ್ಣರೇಖನಾ ತಂತ್ರ. ನೆಕ್ಸ್ಟ್ ಹತ್ತೊಂಬತ್ತನೇದು, ಜೀವಿಗಳನ್ನು ಮೊನೆರಾ ಪ್ರೊಟಿಸ್ಟಾ ಸಾಮ್ರಾಜ್ಯಗಳಲ್ಲಿ ವರ್ಗೀಕರಿಸಲು ಹೊಂದಿರುವ ನಿಯಮಗಳೇನು ಅಂದರೆ, ಮೊನೆರಾ ಸಾಮ್ರಾಜ್ಯದ ಜೀವಿಗಳಲ್ಲಿ ಕೋಶಕೇಂದ್ರ ಕಂಡುಬರುವುದಿಲ್ಲ, ಮೊನೆರಾಗಳು ಪ್ರೊಕ್ಯಾರಿಯೋಟ್ ಜೀವಿಗಳಾಗಿರಬೇಕು ಮತ್ತು ಸಾಮ್ರಾಜ್ಯದ ಜೀವಿಗಳಲ್ಲಿ ನಿರ್ದಿಷ್ಟ ಕೋಶಕೇಂದ್ರವಿದ್ದು ಯುಕ್ಯಾರಿಯೋಟ್ ಜೀವಿಗಳಾಗಿರಬೇಕು ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್, ನಾಲ್ಕು ಕೆ ಜಿ ತೂಕವಿರುವ ಒಂದು ಬಂದೂಕಿನಿಂದ ಐವತ್ತು ಗ್ರಾಂ ತೂಕದ ಗುಂಡು ಮೂವತ್ತೈದು ಸೆಂಟಿಮೀಟರ್ ವೇಗದಲ್ಲಿ ಹೊರಹೊಮ್ಮುತ್ತದೆ. ಹಾಗಾದರೆ ಬಂದೂಕು ಯಾವ ಆರಂಭಿಕ ವೇಗದಲ್ಲಿ ಹಿಮ್ಮೆಟ್ಟಲ್ಪಡುತ್ತದೆ ಎಂದು ಲೆಕ್ಕಾಚಾರ ಮಾಡಿ ಅಂತ ಇದೆ. ಸೊ ನೋಡೋಣ ಅದಕ್ಕೆ ಉತ್ತರ. ಚಲನೆಯ ಪರಿಣಾಮದ ತತ್ವದ ಅನ್ವಯ M one V one is equal to M two V two ಅಂತ ಹಾಕೊಂತೀವಿ. ಸೊ ಎಮ್ ಒನ್ ಅನ್ನು ನಾಲ್ಕು ಅಂತ ಕೊಟ್ಟಿದ್ದಾರೆ, ವಿ ಒನ್ ಕಂಡುಹಿಡಿಬೇಕಾಗಿದೆ ನಾವು. So M two zero point ಸೊನ್ನೆ ಪಾಯಿಂಟ್ ಸೊನ್ನೆ ಐದು, ವಿ ಟು ಮೂವತ್ತೈದು ಇದೆ. ಸೊ ನಾಲ್ಕನ್ನು ಈಕ್ವಲ್ಸಿಂದ ಆ ಕಡೆ ಕಳಿಸಿದಾಗ ಛೇದಕ್ಕೆ ಹೋಗ್ತದೆ. ಮೂವತ್ತೈದು ಇಂಟು ಐದನ್ನು ಗುಣಿಸ್ಬಿಟ್ಟು ನಾಲ್ಕರಿಂದ ಭಾಗಿಸಿದ್ರೆ ಸೊನ್ನೆ ಪಾಯಿಂಟ್ ನಾಲ್ಕು ಮೂರು ಏಳು ಐದು ಮೀಟರ್ ಪರ್ ಸೆಕೆಂಡ್ ಅಂತಕ್ಕಂಥದ್ದು ಇದು ಉತ್ತರ ಆಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟು ಇಪ್ಪತ್ತ ಒಂದನೇ ಪ್ರಶ್ನೆ, ಸಾಮರ್ಥ್ಯ ಎಂದರೇನು, ಸರಾಸರಿ ಸಾಮರ್ಥ್ಯವನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಸೊ ಇಲ್ಲಿ ಸಾಮರ್ ಕೆಲಸ ಮಾಡಿದ ದರವನ್ನು ಸಾಮರ್ಥ್ಯ ಅಂತ ಕರಿತೇವೆ. ಸಾಮರ್ಥ್ಯ is equal to ಕೆಲಸ ಡಿವೈಡೆಡ್ ಬೈ ಕಾಲ, P is equal to W by T ಅಂತೇಳಿ ನಾವು ಬರಿತೇವೆ. ಸೊ ನೆಕ್ಸ್ಟು ಬೋರ್ ಅವರ ಪರಮಾಣು ಮಾದರಿ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಇದೆ. ನರಕೋಶದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ, ಮತ್ತೆ ಕಂಪಿಸುತ್ತಿರುವ ಶ್ರುತಿಕವೆಯ ಎರಡು ಭಾಗಗಳನ್ನು ನೀರಿನೊಳಗೆ ಮುಗಿ ಮುಳುಗಿಸುತ್ತಿರುವ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಮೂರು ಚಿತ್ರಗಳಿದಾವೆ. ಸೊ ಇಲ್ಲಿ ಮೂರು ಚಿತ್ರಗಳನ್ನು ಸೊ ಇಲ್ಲಿ ಕೊಟ್ಟಿಲ್ಲ, ಒಂದೇ ನಿಮಿಷ. ಸೊ ಇಲ್ಲಿ ಚಿತ್ರಗಳನ್ನು ಕೊಟ್ಟಿಲ್ಲದೆ ಇರೋದ್ರಿಂದ ಈ ಮೂರು ಚಿತ್ರಗಳನ್ನು ನೀವು ಕಲ್ತ್ಕೊಳ್ರಿ. ನೆಕ್ಸ್ಟು ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಇದೆ. ಸೊ ದ್ರವ್ಯದ ಕಣದ ಗುಣಲಕ್ಷಣಗಳು ಈ ರೀತಿ ಇದೆ. ದ್ರವ್ಯದ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶಗಳು ಕಂಡು ಬರ್ತವೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿ ಇರ್ತವೆ. ತಾಪ ಹೆಚ್ಚಿದಂತೆ ದ್ರವ್ಯದ ಕಣಗಳ ಚಲನೆ ಶಕ್ತಿಯು ಹೆಚ್ಚಾಗುತ್ತದೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ ಅಂತಕ್ಕಂಥದ್ದು ಇದಕ್ಕೆ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟು, ಸಸ್ಯಗಳ ಪ್ರಮುಖ ವಿಭಾಗಗಳು ಯಾವುವು, ಇವುಗಳನ್ನು ಯಾವ ಆಧಾರದ ಮೇಲೆ ವಿಭಾಗಿಸಲಾಗಿದೆ ಅಂತ ಕೇಳಿದರೆ, ಸಸ್ಯಗಳ ವಿವಿಧ ವಿಭಾಗ ಪ್ರಮುಖ ವಿಭಾಗಗಳು ಅಂದರೆ ಥ್ಯಾಲೋಫೈಟಾ, ಹಾವಸೆ ಸಸ್ಯಗಳು, ಪುಚ್ಚ ಸಸ್ಯಗಳು, ಅನಾವೃತ ಬೀಜ ಸಸ್ಯ ಮತ್ತು ಆವೃತ ಬೀಜ ಸಸ್ಯ. ಸೊ ಇದಿಷ್ಟು ವಿಭಾಗಗಳನ್ನು ಕೊಟ್ಟಿದ್ದಾರೆ. ಆದರೆ ಯಾವ ರೀತಿ ಯಾವ ಆಧಾರದ ಮೇಲೆ ವಿಂಗಡಿಸಲಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಆನ್ಸರ್ ಕೊಟ್ಟಿಲ್ಲ. ಅದನ್ನು ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಕೋಬೇಕು ನೀವು. ಒಂದು ಕಾಯದ ಮೇಲೆ ಅದರ ಸ್ಥಾನಪಲ್ಲಟದ ದಿಕ್ಕಿನಲ್ಲಿ ಬಲವಾದ ಬಲ ಬಲಪ್ರಯೋಗವಾದಾಗ ನಡೆದ ಕೆಲಸವನ್ನು ವಿವರಿಸಿ ಅಂತ ಇದೆ. ಕಾಯವೊಂದರ ಮೇಲೆ ಸ್ಥಿರ ಬಲ ಬಲ ಎಫ್ ಪ್ರಯೋಗಿಸಲ್ಪಡಲಿ. ನಿರ್ದಿಷ್ಟ ದೂರ ಎಸ್ ವರೆಗೆ ಕಾಯವು ಬಲದ ದಿಕ್ಕಿನಲ್ಲಿ ಸ್ಥಳಾಂತರಗೊಂಡು ಸ್ಥಳಾಂತರಗೊಂಡಿರಲಿ, ಮಾಡಿದ ಕೆಲಸವಾಗಿರಲಿ. ಆದ್ದರಿಂದ ಮಾಡಿದ ಕೆಲಸವು ಬಲ ಮತ್ತು ಸ್ಥಾನಪಲ್ಲಟದ ಗುಣಲಬ್ಧವಾಗಿರುತ್ತದೆ ಎಂದು ವ್ಯಾಖ್ಯಾನಿಸುತ್ತೇವೆ. ನಡೆದ ಕೆಲಸ is equal to ಬಲ ಇಂಟು ಸ್ಥಾನಪಲ್ಲಟ, W is equal to F into S ಅಂತ ಬರಿತೀವಿ. ಆದ್ದರಿಂದ ಕಾಯದ ಮೇಲೆ ಬಲಪ್ರಯೋಗವಾದಾಗ ಬಲದಿಂದಾದ ಕೆಲಸವು ಬಲದ ಪರಿಣಾಮ ಮತ್ತು ಬಲದ ದಿಕ್ಕಿನಲ್ಲಿ ಕಾಯವು ಚಲಿಸಿದ ದೂರಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತ ಹೇಳ್ತೀವಿ. ಸೊ ಕೆಲಸವು ಪರಿಮಾಣವನ್ನು ಹೊಂದಿದೆ ಮಾತ್ರ ಹೊಂದಿದೆ, ದಿಕ್ಕನ್ನು ಹೊಂದಿರುವುದಿಲ್ಲ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆ, ಬೃಹತ್ ಕೋ ಪೋಷಕಾಂಶಗಳೆಂದರೇನು, ಅವುಗಳನ್ನು ಬೃಹತ್ ಪೋಷಕಾಂಶಗಳೆಂದು ಕರೆಯಲು ಕಾರಣವೇನು ಅಂತ ಇದೆ. ಸೊ ಸಸ್ಯದ ಬೆಳವಣಿಗೆ, ಅಭಿವೃದ್ಧಿ ಮತ್ತು ಆರೋಗ್ಯವಾಗಿರಲು ಅಗತ್ಯವಾದ ಪೋಷಕಾಂಶಗಳಾದ nitrogen, phosphorus, potassium, calcium, magnesium ಹಾಗೂ ಸಲ್ಫರ್ಗಳನ್ನು ಬೃಹತ್ ಪೋಷಕಾಂಶಗಳು ಅಂಥೇಳಿ ಕರಿತೇವೆ. ಈ ಆರು ಪೋಷಕಾಂಶಗಳು ಬೃಹತ್ ಪ್ರಮಾಣದಲ್ಲಿ ಬೇಕಾಗಿರುವುದರಿಂದ ಇವುಗಳನ್ನು ಬೃಹತ್ ಪೋಷಕಾಂಶಗಳು ಅಂತೇಳಿ ಕರಿತೇವೆ. ನೆಕ್ಸ್ಟ್ ಇಪ್ಪತ್ತ ಒಂಬತ್ತನೇದು, ಈ ಕೆಳಗಿನವುಗಳನ್ನು ಹೆಸರಿಸಿ ಅಂತ ಇದೆ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ ಅನುಲೇಪಕ ಅಂಗಾಂಶ, ಮನುಷ್ಯನಲ್ಲಿ ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವ ಅಂಗಾಂಶ ಸ್ನಾಯು ಅಂಗಾಂಶ, ಸಸ್ಯಗಳಲ್ಲಿ ಆಹಾರ ಸಾಗಿಸುವ ಅಂಗಾಂಶ ಫ್ಲೋಯಂ ಅಂಗಾಂಶ, ನಮ್ಮ ದೇಹದಲ್ಲಿ ಕೊಬ್ಬು ಸಂಗ್ರಹಿಸುವ ಅಂಗಾಂಶ ಅಡಿಪೋಸ್ ಅಂಗಾಂಶ, ದ್ರವ ಮಾತೃಕೆ ಹೊಂದಿರುವ ಸಂಯೋಜಕ ಅಂಗಾಂಶ ರಕ್ತ ರಕ್ತ ಅಂಗಾಂಶ ಅಥವಾ ರಕ್ತ, ಮೆದುಳಿನಲ್ಲಿ ಕಂಡುಬರುವ ಅಂಗಾಂಶ ನರ ಅಂಗಾಂಶ. ಸೊ ಇವಿಷ್ಟು ಸಹ ಅಂಗಾಂಶಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಇವನ್ನ ಆಬ್ಜೆಕ್ಟಿವ್ನಲ್ಲಿ ಕೊಟ್ಟರು ಸಹ ನೀವು ಬರೆಯಂಗಿರಬೇಕು.
ನೆಕ್ಸ್ಟು ಎಂಟು ಸಾವಿರ ಕೆ ಜಿ ಎಂಜಿನ್ನ ತೂಕವಿರುವ ರೈಲೊಂದನ್ನು ತಲಾ ಎರಡು ಸಾವಿರ ಕೆ ಜಿ ತೂಕವಿರುವ ಐದು ಬೋಗಿಗಳನ್ನು ಎಳೆದುಕೊಂಡು ಹಳಿಯ ಮೇಲೆ ಚಲಿಸುತ್ತಿದೆ. ಎಂಜಿನ್ ನಲವತ್ತು ಸಾವಿರನಷ್ಟು ಬಲವನ್ನು ಹಳಿಯ ಐದು ಸಾವಿರನಷ್ಟು ಘರ್ಷಣಾ ಬಲವನ್ನು ಉಂಟು ಮಾಡುತ್ತದೆ. ಹಾಗಾದರೆ ಒಟ್ಟು ಬಲದ ಪ್ರಮಾಣ ಎಷ್ಟು? ರೈಲಿನ ವೇಗೋತ್ಕರ್ಷ ಎಷ್ಟು? ಒಂದನೇ ಬೋಗಿಯ ಹಾಗೂ ಎರಡನೇ ಬೋಗಿಯ ಮೇಲೆ ತೋರುವ ಬಲ ಎಷ್ಟು ಎಂದು ಕಂಡುಹಿಡಿಯಿರಿ. ಸೊ ಮೊದಲು ಒಟ್ಟು ಬಲ ಎಷ್ಟು ಅಂತ ನೋಡೋಣ. ಒಟ್ಟು ಬಲದ ಪ್ರಮಾಣ ಅದಕ್ಕೆ ನಲವತ್ತು ಸಾವಿರ ಎಂಜಿನ್ನ ಕೆಪಾಸಿಟಿ ಇದೆ, ಅದು ಎಳಿತಾ ಇರೋದು ಐದು ಸಾವಿರ. ಸೊ ಹಾಗಾಗಿ ಒಟ್ಟು ಬಲದ ಪರಿಮಾಣ ಎಷ್ಟಿದೆ? ಮೂವತ್ತೈದು ಸಾವಿರ ಇದೆ. ರೈಲಿನ ವೇಗೋತ್ಕರ್ಷ ಅಂದರೆ F is equal to M into A. ವೇಗೋತ್ಕರ್ಷ ಇಲ್ಲಿ ಬಲ ಮೂವತ್ತೈದು ಸಾವಿರ ಇದೆ. ಸೊ ಹತ್ತು ಸಾವಿರ ಇಲ್ಲಿ ಮಾಸ್ ಇಂಟು ಆಕ್ಸಲರೇಷನ್ ಹತ್ತು ಸಾವಿರ ಅಲ್ಲ, ಅದು ಎಮ್ನ ಬೆಲೆ.